ಮಾನ್ಸ, ಹೋಗ್ಬರ್ಲಾ ಕೆಲ್ಸಕ್ಕೆ?
ಹ್ಮ್ ರೀ.
ಏನ?
ಏನೋ ಮರ್ತಿ.
ಓ ಹಾ, ನೆನ್ಪಾತ್ ನೆನ್ಪಾತ್. ಬಂಗಾರ, ಬಾಯ್ ಬಂಗಾರ. ಹೋಗ್ಬಿಡ್ತೀನಿ, ಬಾಯ್ ಮನ್ಸ.
ನೋಡ್ ನೋಡ್ ನೋಡು, ಮಕ್ಕಳು ಬರೋವರೆಗೂ ಹೆಂಡತಿ ಬೇಕು, ಹೆಂಡತಿ ಬಂದ್ಮೇಲೆ ಮಕ್ಕಳು ಬಂದ್ಮೇಲೆ ಹೆಂಡತಿ ಬೇಡ.
ಏ ಅಮ್ಮ ಅದಾಳಲ್ಲಿ.
ನಂಗೆ ಅದೆಲ್ಲ ಗೊತ್ತಿಲ್ಲ, ಈಗ ಕೊಡಾಕ ಬೇಕು ನೀವು. ಏನ್ ಮಾಡಕತ್ತ ನೀವ? ಹಿಂಗ್ ಹೊಕ್ಕನ ಹಿಂಗ್ ಬರ್ತಾನ, ಹಿಂಗ್ ಹೊಕ್ಕನ ಹಿಂಗ್ ಬರ್ತಾನ.
ತೋ ಮಾನ್ಸ, ಯಾಕೆ ಹಿಂಗೆ ಹಠ ಮಾಡತ್ತಿ? ಅಲ್ಲಿ ಊರಲ್ಲಿ ಅಮ್ಮ. ನಡಿ ಕ್ವಾಣಿಗಾರ ನಡಿ, ಒಂದು ಮುತ್ತು ಕೊಡ್ಬೇಕಷ್ಟ ಹೋದಲ್ಲ, ಅವ್ನು ಕೊಡ್ತೀನಿ ನಡಿ.
ಹ್ಮ್, ಇಲ್ಲೇ ಕೊಡ್ಬೇಕು.
ಏನದ?
ಏನ್ ಈ ಹುಡುಗ ಆ ಕಡೆ ಕೈ ಮಾಡಕತ್ತಲ್ಲ?
ಹ್ಮ್.
ಏನ್ಲೇ ಅದು ನೀನ್ ಬೀಗ್ತಿದ ಆಡಂಬ್ರ? ಈ ದಾರ್ಯಾಗ ಬರ್ತಾನ ನೋಡಿದೆ. ಏನ್ ಫ್ರಿಜ್ ವಾಷಿಂಗ್ ಮಿಷನ್ ಮೆರವಣಿಗೆ ಮಾಡ್ಕೊಂಡು ತಗೊಂಡ್ ಹೊಂಟಾಳ ಬಿಡು ಟಾಟಾ ಏಸಿ ಗಾಡ್ಯಾಗ. ಏನಂತ ಹೇಳವ shantakka, ಆ ನಿನ್ನೆ ಬಂದ್ ಜಗಳ ಮಾಡಿ ಅಷ್ಟು ನನ್ನ ಮಗಳ ಅಕೌಂಟ್ನಾಗ ಇದ್ದಿದ್ದು 80,000 ರೂಪಾಯಿ ಮತ್ತು ತನ್ನ ಕಡೆ ಇದ್ದಿದ್ದು ಹೊಸ ರೊಕ್ಕ ಎಲ್ಲ ಕುಡ್ಸೆ ಬಳದ ಬಾಚಿ ತೊಗೊಂಡು ಹೋದ್ಲು. ತೊಗೊಂಡು ಹೋದ್ಬಿಟ್ಲೆ ನಾವು ಹಾಳಾಗೋಲ್ ಬಿಡಂತ ಕೊಟ್ಟು ಕಳ್ಸಿಬಿಡ್ಲಿಕ್ಕೆ ನನ್ನ ಮಗಳು. ಹೋಗಿ ವಾಷಿಂಗ್ ಮಿಷನ್ನು ಫ್ರಿಜ್ ಮತ್ತು ಏನೇನೋ ಸಣ್ಣ ಪುಟ್ಟ ಸಾಮಾನು ತಂದಾಳ. ಹ್ಞೂ, ತನ್ನ ಕಡೆ ಇದ್ದು ರೊಕ್ಕ ಹಾಕಿ. ಹ್ಞೂ, ಗೊತ್ತನ? ಅಯ್ಯೋ ದೇವ್ರೇ, ಆದ್ರೆ ಏನ ಅನ್ನ ನನಗೆ ಏನಾರ ನಗಿ ಬರಾಕತ್ ಬಿಟ್ಟಿತ್ತಲ್ಲೇ. ಆ ಒಳಗಿದ್ದವ್ರನ್ನೆಲ್ಲ ಕರ್ಕರ್ ಕರ್ಕರ್ ತೋರ್ಸಕತ್ತಾಳ. ಏ shantakka, ನೋಡಿದಿನ ಹೆಂಗೈತ್ ಫ್ರಿಜ್, ಯಾಡ್ ಬಾಗ್ಲದ್ದು ಅಂದ್ಲ. ಮಸ್ತ್ ಐತ್ ತಗೋರವ ಅಂದೆ. ಮತ್ತೆ ಹೋದ್ಲು ಮುಂದೆ. ನೀ ಏನ್ ಈ ಕಡೆ ಹೊಂಟಿದ್ದಿ? ಕಲ್ಲವನ್ ಕಡೆ ಹೊಂಟಿದ್ನಿ. ಇವ ಜಂಪರ್ ಹೊಲ್ಯಾಕ ಕೊಟ್ಟಾಳ ಅಂತ ನನ್ನ ಸೊಸಿ. 5 ತಿಂಗಳಾತಂದ್ ಬರಬ್ಬರಿ. ಆ ಬಿಡಾಡ್ಯಾರ ಹೊಲ್ದನಿ ಇಲ್ಲ ಬಿಟ್ಟನಿ ಏನಾರ ಒಂದ್ ಹೇಳ್ಬೇಕಾ? ಪಾಪಿದ ಗುಣ ನನ್ನ ಸೊಸಿ ಹೊಟ್ಟಿಲ ಐತಿ, ಆ ಕಡೆ ಹೋಗಾಕ ಆಗಿಲ್ಲಿಕ್ಕಿಗೆ. ಆಕಿ ಇಡೇ ಊರ ಪಣ ಗಟ್ಟಿ ಬರ್ತಾಳವ ಪಡಾಳೆ ಆರ್ಸ್ಕೊಂತ. ಆಕಿ ಒಂದ್ ಮಾತು ಜಂಪರ್ ಹೊಲ್ದನಿ ಬಿಟ್ಟನಿ ತಗೋರಿ ಅಂತ ಏನ್ ಬಂದೇ ಇಲ್ವ ಬಾಗ್ಲಕ್ಕ? ನನಗೂ ಗೊತ್ತಿದ್ದಿಲ್ಲ. ಈಗ ನನ್ನ ಸೊಸಿ ಅಂತ 5 ತಿಂಗಳ ಹತ್ರ ಎತ್ತಿಯಾರ ಕೊಟ್ಟು ನನಗೂ ಹೇಳಕ್ ನೆನಪಾಗಿಲ್ಲ. ಅದನ್ನ ಹೊಲಿಬೇಡ ಅಂತ ಹೇಳ್ರಿ, ಹೊಲ್ದಿಲ್ಲ ಅಂತಂದ್ರೆ ಹೊಲ್ದಿದ್ರೆ ಮತ್ತೇನ್ ಮಾಡೋದು ತಗೊಂಬರ್ರಿ ಅಂದ್ಲ. ಅದಕ್ಕೆ ಹೊಂಟಿದ್ದೆ ನೋಡು. ಹಂಗ ಮತ್ತೆ ಹಿಂಗ ನೋಡಿದ್ನಲ್ಲ, ಆಕಿ ನೀವು ನಿಮ್ಮ ಬೀಗ್ತೀರೇನೋ ಒಂದ್ ಒಳಗ್ ಬನ್ನಿ ನೋಡು. <laughs> ಏನ್ ಮಾಡೋದು, ಅಲ್ಪಗೈಶ್ವರ ಸಿಕ್ಕ್ರ ಅರ್ಧ ರಾತ್ರಿ ಕೊಡಿ ಹಿಡ್ದಿದ್ರಂತ. ಏನಂತ ಏನಲ್ಲಿ ಅದು ಏನ ಗಾಡಿ ತಗೊಂಡೋದಂಗ ಆತು, ಪೂರಾ ಕಾಣ್ಲಿಲ್ಲ. ವಾಷಿಂಗ್ ಮೆಷಿನ್ ವಾಷಿಂಗ್ ಮಷಿನ್ ತಂದನಿ. ಯಾರು ವಾಸನೆ ಬರಾಕತ್ತಾರ ಬಿಡಾಡಿ. ಹಂಗ ಅಲ್ಲ, ಬೆಳಗ್ಗೆ ಬೆಳಗ್ಗೆ ಸ್ವಚ್ಛ ಜಳಕ ಮಾಡಿ ಏನ ಹೌದನ್ನಂಗೆ ಇವತ್ತು ಹಚ್ಕೊಂಡು ದೇವ್ರ ಪೂಜೆ ಮಾಡಿ ಲಿಂಗ ಪೂಜೆ ಮಾಡ್ಕೊಂಡ್ ಕುಂತನಿ. ನನಗಂತೀಯ ನೀನು? ಅಯ್ಯಯ್ಯವ್ವ ತಾಯಿ, ನಿನಗಂದಿಲ್ಲ ಅಯ್ಯವ್ವ. ವಾಷಿಂಗ್ ಮಿಷಿನ್ ತಂದ ನಾನು ವಾಷಿಂಗ್ ಮಿಷಿನ್. ನೀ ವಾಸನೆ ಬರಾಕತ್ತೀಯ? ಹೋಗ್ ಮತ್ತ ಜಳಕ ಮಾಡೋಗು. ಹಂಗೆ ಅದಕ್ಕೆ ನಾತ್ಕೊಂತ ಅಡ್ಡಾಡಕತ್ತಿ. ವೈ ವೈ ವಾ, ಚಿಂಗ್ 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 ನಾರ್ಕೊಂತ ತಗ. ಹಾಲು ಕುಡ್ಸು ತಾಯಿ ಅಂದ ಮೇಲೆ ಹಾಲು ಅದು ಬೀಳ್ತಿರ್ತಾವಲ್ಲ, ಹಂಗಾಗಿ ಸ್ವಲ್ಪ ಮೈ ಚಿಂಗ್ ಚಿಂಗ್ ನಾರ್ತಿರ್ತೈತಿ. ಕೂಸೋದು ಹೇಳುದು ಹುಚ್ಚು ಇದು ಮಾಡ್ತಿರ್ತೈತಿ. ಅದಕ್ಕೆ ಜಳಕ ಮಾಡಿ ಸ್ವಚ್ಛ ಇರ್ಬೇಕವ. ನಿಮಗೆ ಏನು ಬಂದೈತೆ ಅಂತ ನಾನು ಅತ್ತಾಗ ಏನು ಪಡಾಳೆ ಹರ್ಸ್ಕೊಂತ ಕೆಟ್ಟ ಬಿಸಿಲಾಗ ತಗಿಂದ ತಗಿ ತಗಿನ ತಗ ಡ್ಯಾಡ್ತಿರ ಒಂದ್ ಅಳತಿ. ಇದು ನನ್ನ ಸೊಸಿನ ಹೋಗಿರ್ತೈತಿ. ದಿಬ್ರ ದಿಂಡಿ ದೀಪ ಎಲ್ಲಿಟ್ಟೆ ಅಂದ್ರೆ ಕುಂಬಿ ಮೇಲೆ ಇಟ್ನಿ ಅಂತ ಹೇಳಿ ಇದು ಹೋತು, ಈಗ ಬಂತು, ನೀ ಬಂದೆಲ್ಲ. ಹೋಗ್ ಹೋಗು, ಜಳಕ ಮಾಡೋಗ್. ಸುಡು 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 ನೀರು ಒಂದು ಹಂಡೆ ಕಾಯಿಸಿ ಹಾಕೋಗ. ಆ ಬುಜುಕ್ಕು ಈ ಬುಜುಕ್ಕು ಮೈ ಹಳಾರಕತಿ. ಹೋಗ ಜಳಕ ಮಾಡೋಗ್, ನಾತ್ಕೊಂತ ಎದಕ್ ನಿಂತಿ?
ಏ ಮುದುಕಿ, ಫ್ರಿಜ್ಜು ವಾಷಿಂಗ್ ಮಿಷನ್ ತಂದಿನಿ, ಬ್ರಿಡ್ಜ್ ಬ್ರಿಡ್ಜ್ ಬುರುಜ ಮೈತಿಕ್ಕು ಬುರುಜ್ ಇರ್ಬೇಕಲ್ಲ ನಿಮ್ಮ ಮನ್ಯಾಗ. ಅಯ್ಯ ಬಿಡಾಡಿ ಅಂತ ಅಲ್ಲಿ ಒಟ್ಟೊಂದು 50 ಲಕ್ಷ ರೂಪಾಯಿ ಮನಿ ಕಟ್ಟಿಸಿ ಒಂದು 10 ರೂಪಾಯಿ ಬುರ್ಜು ತಂದು ಇಟ್ಕೊಳಕಾಗಿಲ್ಲನು? ಅದನ್ನು ನಮ್ಮ ಮನೆಯಿಂದ ಕೊಡ್ಬೇಕಾ? ಬೇಷದ್ ಹೇಳುವ ನೀನು. ತಗ ಏನು ಹೇಳ್ಬೇಕು ನಿಮ್ಮಂತವಕ್ಕೆ? ಆತ್ ತಗೋ, ಏನ ಕೇಳಾಕತ್ತಿ, ಇಲ್ಲ ಅನ್ನಕ್ಕಾಗ್ಲಾರ್ದ ಕೊಡ್ತೇನೆ. ತಡಿ, 1 ಮಿನಿಟ್ ನಿಂದ್ರ. ಗಿರ್ಜಿ ಹೋಗುವ, ಆ ಬಚ್ಚಲಾಗ ನನ್ನ ಮೈ ತಿಕ್ಕಕ್ಕಂತೇಳಿ ಒಂದು ಬುರ್ಜು ತಂದು ಇಟ್ಕೊಂಡೇನಲ್ಲ, ಹಾಂ, ಒಂದು ದೀಡ್ 2 ವರ್ಷ ಆದ್ರೂ ಏನು ಹೊಸಾದಿದ್ದಂಗೆ ಐತಿ, ಇನ್ನು ತಂದು ಕೊಡು. ಈಕಿನೂ ಮೈ ತಿಕ್ಕೊಂಡ್ ಜಾಕ ಮಾಡ್ಲಿ. ಹಾಂ, ನೀ ಮೈ ತಿಕ್ಕಿ ಬಿಟ್ಟಿದ್ದನ್ನ ನಾ ತಗೊಂಡೋಗಿ ಮೈ ತಿಕ್ಕೋಬೇಕನ? ಬೇಷದ್ ಹೇಳವ ನೀನು. ಬೇಷ್ ಐತೆ, ಬೇಷ್ ಐತಿಲ್ಲ ಅಂದ್ರೆ ಬೇಷ್ ಐತಿ. ದೀಡ್ ವರ್ಷ ಆತ, ಇನ್ನೂ ಹೊಸಾದಿದ್ದಂಗೆ ಐತಿ. ಮೈ ತಿಕ್ಕಿ ಅಷ್ಟು ಸ್ವಚ್ಛ ತೊಳೆದಿಟ್ಟಿರ್ತೇನೆ ನಾನು, ಗೊತ್ತೈತೇನು? ತೊಗೊಂಡೋಗಿ ತಿಕ್ಕು, ಮೈಯನ್ ಹೊಲಸೆಲ್ಲ ಕಿತ್ಕೊಂಡು ಹೊರಗೆ ಬರ್ತೈತೆ ನೋಡು. ತಿಕ್ ಹೋಗ್ ನೀನು. ಇದ್ರ ಮಸಡ್ಯಾಗ ನಮ್ಮ ದರಿಲಿ. ಯವ್ವ ತಾಯಿ, ಫ್ರಿಜ್ ವಾಷಿಂಗ್ ಮಿಷನ್ ತಂದನಿ ತಂದನಿ, ಈಗ ತಂದನಿ. ಓ, ವಾಸನಿ ಬರಾಕತ್ತೈತೆ ಅಂತೇಳಿ ಬ್ರಿಡ್ಜ್ ತಂದ ಬಿಟ್ಟಿಯನ ಮೈ ತಿಕ್ಕೊಳಕ? ಮತ್ ಹೋಗಲ್ಲ, ತೊಳ್ಕೋಗ್ ಮೈನ. ಮತ್ತೆ ಯಾಕೆ ನಂದ್ ಬೇಕು ನಿನಗ? ಎಷ್ಟರ ಆಸೆಯಲ್ಲಿ ನಿನಗ ನನ್ನ ಮೈ ತಿಕ್ಕು ಬ್ರಿಡ್ಜ್ ಮೇಲೆ? ಆ ಅಯ್ಯವ ಹೋಗು, ನಿನ್ನ ಗಂಡ ಮನಸ್ಸು ಮಾಡಿದ್ರೆ ಹತ್ತು ತಂದು ಕೊಡ್ತಾನ. ಲೊಟ್ಟನ್ ಮನಿನ ಕಟ್ಸ್ಯಾನ, ಒಂದ್ ಮೈ ತಿಕ್ಕು ಗುಂಜು ತಂದು ಕೊಡೋದಿಲ್ಲನು? ಹೋಗು ಹೋಗು, ಹೊಸ ತಂದೆ ಅಂತೀಯಲ್ಲ, ಮತ್ತೆ ಅದ್ರಲ್ಲೇ ತಿಕ್ಕು ಹೋಗು. ಜಳಕ ಮಾಡ್ಲಾರ್ದ ಹಂಗಿರ್ಬಾರ್ದು ಹೋಗು. ಮೈಯಾಗ ಕೂರ್ಯಾಕಾವು ಗುಳ್ಯಾಕಾವು ಹೋಗು, ಹೊಲಸಾಟ ಹಂಗಿರ್ಬಾರ್ದು ಹೋಗು. ಏ ಫ್ರಿಜ್ಜು, ತಣ್ಣಂದು ಫ್ರಿಜ್ಜು, ಆ ಅದು ಅದು ತಂದಿರೋದು. ತಣ್ಣನ್ ನೀರ್ ಚಲೋ ಅಲ್ಲ ದೇಹಕ್ಕ, ಬಿಸಿ ಬಿಸಿ ನೀರ್ ಜಳಕ ಮಾಡು. ಮತ್ತ ಆ ಹುಡುಗಿಗೆ ನೆಗಡಿ ಮಾಡಿಟ್ಟಿ. ಹೋಗಿ ಹೋಗಿ ನಿನಗೆ ಹೇಳತ್ತನಲ್ಲ, ನನಗ್ ಬುದ್ಧಿಲ್ಲ ಅಲ್ಲ. ಮಲೇಶಣ್ಣ ರೇ, ಈಕಿನ ಗಿರ್ಜಿ ಹೆಂಗ್ ಬಾಯಿ ಮುಚ್ಕೊಂಡು ನಿಂತೀರಿ? ಒಟ್ಟು ತಿಳಿಸಿ ಹೇಳ್ರಿ. ಅಲ್ಲ ರೇಣವ, ನಮ್ಮ ಅತ್ತಿ ಕಿವಿ ಕೇಳೋದಿಲ್ಲ ಅಂತ ಗೊತ್ತೈತಿ, ಆದ್ರೂ ವಾದ ಮಾಡ್ಕೊಂತ ನೀ ನಿಂತಿ. ನಮ್ಗೇನ್ ಹರ್ಕತ್ ಬಿದ್ದೈತಿ ವಾದ ಮಾಡಾಕ? ನೀ ಒದರಲ್ಲ, ನಮಗಾಗುದಿಲ್ವಾ ಇವ ತಾಯಿ? ಬೇಷದ್ ಹೇಳವ, ಏನಾರ ಅನ್ಕೊರ್ವ ನೀನು. ಈಗೇನ್ ಫ್ರಿಜ್ ವಾಷಿಂಗ್ ಮಿಷನ್ ಇಳಿಸ್ತಿದ್ದಂಗ ಇಲ್ಲೇ ಬಂದಿ ಏನ್ ಸೀದಾ? ಅವ್ ಕೊಟ್ಟು ಪೂಜೆ ಗೀಜಿ ಮಾಡ್ಬೇಕು ಬೇಡ ಮನ್ಯಾಗ ಒಳಗೆ ಒಯ್ಯವತ್ನಾಗ? ಪೂಜೆ ಮಾಡಾಕ ನಮ್ಮ ತಂಗಿಗೆ ಹೇಳೇನಿ, ಮಾಡ ಆಗತ್ತಾಳ. ನನಗೊಂದು ವಿಚಾರ ತಲ್ಯಾಗ ಬಂತು, ಪಟಕ್ ನಾನು ನೆನಪಾತು, ಅದಕ್ಕೆ ಓಡಿ ಬನ್ನಿ ಹೇಳಾಕ. ಏನು ಏನು ತಲ್ಯಾಗ ಬಿಟ್ಟು ಏನು? ಅಲ್ಲ, ಹುಡುಗರ್ದೆ ಮುರು ಚುಚ್ಚಿಸ್ತೀನ ಇಲ್ಲ ಕಿವಿ? ಹ್ಞೂ ಹ್ಞೂ ಚುಚ್ಚಿಸ್ತೀನಿ. ಕಿವಿ ಬಲ್ತಿಂದನ ಮೂರಾಗ ಮುರು ಚುಚ್ಚಿಸ್ತಾರ, ಆದ್ರ ಗೊತ್ತೈತಿನ ಇಲ್ಲ? ಅಂತದ 4 ತಿಂಗಳಾಗಕ್ ಬಂತಪ್ಪ, ಇನ್ನೂ ಮುರು ಚುಚ್ಚಿಸುವಲ್ರಿ. ಚುಚ್ಚಿಸ್ ಬಿಡ್ಬೇಕು, ಆಗೋ ಕೆಲಸ ಆಗಿ ಬಿಡ್ಬೇಕವ. ನನಗಾಗಿಲ್ಲ ಲಕ್ಷ ಅಂತಂದ್ರೆ ನೀವರ ಲಕ್ಷ ಮಾಡಿ ಇಂಥವ್ ಮಾಡ್ಬೇಕು. ಸೀದಾ ಯಪ್ಪ, ಕಣ್ಣಾರ ತೋರಿಸ್ಕೊಂಡ್ ಬರ್ಬೇಕಾಗೈತೆ ನಂದು. ಏನ್ ಧಾರಾವಾಹಿ ಒಂದಿಟ್ಟು ನೋಡು ಅಂತ ಕುಂತ್ರ ಸುಡ್ಗಾಡ್ ಕಣ್ಣ ಕಾಣೋದಿಲ್ಲಪ್ಪ ಯಪ್ಪ ತಗ.
ಹೌದನ್ ಬೇ? ನಂದು ಯಾಕ ಇತ್ತಿತ್ತಾಗ ರಾತ್ರಿ ಹಂಗಾಗತ್ತೈತಿ ಬೇವ. ಕಣ್ಣ ಕಾಣುದಿಲ್ಲ. ಓ ಏನ್ ಗಾಡಿಗೆ ಹಾಯ್ತೀನಿ, ಗಟ್ರಕ್ಕ ಕಾಲಿಡ್ತೀನಿ, ಒಳಗ್ ಬರಾಕ್ ಹೋಗಿ ಹೊರಗೆ ಹೋಗ್ತೀನಿ, ಬಾಗ್ಲಕ್ಕ ಹಾಯ್ತೀನಿ, ಹಂಗಾಗ್ಬಿಟ್ಟೈತಿವ. ನಾನು ಕಣ್ಣು ತೋರಿಸ್ಕೋಬೇಕಾಗೈತಿ.
ಅತ್ತೆಯರಿಗೆ ವಯಸ್ಸಾಗೈತಿ, ಕಣ್ ಕಾಣುವಲ್ತ. ನಿಮ್ಗೇನ್ ದಾಡಾಗೈತಿ? ಆ ಕುಡ್ದ ಕಾಸ್ಲೆ ಎಗ್ಗಳರೆ ತಲೆಗ್ ನೆತ್ತಿಗ್ ಪಿತ್ತಿ ಏರ್ತತಲ್ಲ, ಮತ್ತ ಅದಕ್ಕ ಯಾಕಡೆ ಹೋಗ್ತೀರಿ, ಆ ಕಡೆ ಬರ್ತೀರಿ, ಆ ಕಡೆ ಈ ಕಡೆ ಜೋಲಿ ಹೊಡ್ಕೊಂತ ಗಟ್ರ ಈ ಗಾಡಿಯಿಂದ ಆ ಗಾಡಿಗೆ ಹೈತಿ, ಆ ಗಾಡಿಯಿಂದ ಈ ಗಾಡಿಗೆ ಹೈತಿ, ಹಂಗ ರೋಡ್ ಅಳತಿ ಮಾಡ್ಕೊಂತ ಒಂದ್ ಎರಡ್ ಅನ್ಕೊಂತ ಬರ್ತೀರಿ.
ಲೇ ಲೇ ಲೇ, ನಿನ್ನ ಅವ್ನ್ ಗಿಡ್ ಮೂಳಿ, ನನಗೆ ಏನಾರ ಅಂದಿ ನಿನ್ನ ಅವ್ನ್ ಚಪಡನ ಸುಲಿತೀನಿ ಮತ್ ನಿಂದ ಏನ. ನಿನ್ನ ಅವ್ನ್ ಹೆರದವಳು ನಡ್ತೀನಿ ಏನಂತ ಅಡಿಗೆ ಮನೆಗೆ.
ಏನ್ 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 ಮಾಡ್ತೀರಿ, ಏನ್ ಮಾಡ್ತೀರಿ? ನಾ ಹೇಳಿದ್ದೇನ ತಪ್ಪೈತನ? ಏ, ನಿಮ್ಮ ಜಗಳಕ್ಕೆ ಕಲ್ಲು ಹಚ್ಚಲಿ, ನಿಮ್ಮನ್ನ ಕುಂದ್ರಸ್ಕೊಳ್ಬಾನ್ ಒಟ್ಲಿ, ಸಾಕಾಗೈತೆ ನೋಡಿ ನನಗಂತೂ ಅತ್ತಾಗ ಜಲಮ. ಏ, ನಾ ಏನ್ ಹೇಳಾತೀನಿ, ನೀವೇನ್ ಮಾಡಾಕತ್ತೀರಿ? ಸಣ್ಣ ಹುಡುಗರ್ಕಿಂತ ಆತಾತ ನೋಡು. ಹಂಗ ಬಿಡ್ರಿ ಅತ್ಯಾರ, ನಮ್ದು ಇದ್ದಿದ್ದ. ಆತ್ ತೋರಿ, ನಾಳೆ ಹೋಗಿ ಕಣ್ಣು ತೋರ್ಸ್ಕೊಂಬರುನು. ನಂದು ಯಾಕ ಇತ್ತಿತ್ತ ಕಣ್ಣ ಕಾಣವಲ್ತ್ರಿ ಅತ್ಯಾರ, ಸರಿ ಇತ್ನಂಗ. ಕಾಳು ಕಡಿ ಹಸ ಮಾಡಕತ್ರ ಸಣ್ಣ ಕಲ್ಲ ಕಾಣೋದಿಲ್ಲ. ದೂರ ದೃಷ್ಟಿ ಹೋಗೈತೆ ಏನ್ ಸಮೀಪ ದೃಷ್ಟಿ ಹೋಗೈತೆ ಯಾರಿಗ್ ಗೊತ್ತು, ಎರಡು ಹಂಗ ಕಾಣಕತ್ತಾವು. ಅದಕ್ಕೆ ಒಂಚೂರು ನಾನು ಒಂದ್ ಚಸ್ಮಾ ಬರ್ತೈತೆ ನನಗೊಂದು ನೋಡಿ ಹಾಕೊಂಡ ಬಂದ್ಬಿಡ್ತೀನಿ. ಹ್ಞೂ, ಹಂಗಾರೆ ನಾಳೆ ಹೋಗುನ್ ತಗೋರ್ವಾ. ಅಲ್ಲ ರತ್ನ, ಏನ್ ಬಿಡವ, ನೀನು ಮೊಮ್ಮಗನ್ ಕಳಿಸಿ ಕುಂತಿಯಲ್ಲ ಅಲ್ಲೇ, ಒಂದೆರಡು ದಿನ ಆತಲ್ಲ ಸಾಕು ಬಾ ಅಂತ ಹೇಳವ ನಿಮ್ಮ ಅವ್ವ ಕರ್ಕೊಂಡು. ಹ್ಞೂ ರೀ ಅತ್ತಿಯಾರ, ಹೇಳ್ತೇನ್ರಿ. ಅದ ಅನ್ನತ್ತಿದ್ದೆ ನಾನು, ಇವ್ರಿಗೆ ಹೇಳ್ಬೇಕಂತ ಮಾಡಿದ್ದೆ, ಹೋಗಿ ಕರ್ಕೊಂಬರ್ತಾರನ ಅಂತೇಳಿ. ಮತ್ತೆ ಯಾಕೆ ನಮ್ಮವ್ವ ಅಲ್ಲಿಂದ ಇಲ್ಲಿಗೆ ಬರುದು? ಹಂಗಾರ ಮಾಡು, ಗುರ್ಸಿದ್ಗೆ ಹೇಳು ಹೋಗಿ ಕರ್ಕೊಂಬಾ ಅಂತೇಳಿ. ನನಗಂತೂ ಮೊಮ್ಮಗಿಲ್ಲದಕ್ಕೆ ಮನಿ ಬಿಕೋ ಅಂತಕತ್ತೈತೆವ ಇವಾತಾಗ. ಅದಕ್ಕೆ 2 ದಿನ ಆತನ ಕರ್ಕೊಂಬಾ ಅನ್ನವ. ಅದು ಮೊನ್ನೆ ನೀವು ಯಾರು ಇದ್ದಿದ್ದಿಲ್ಲಲ್ರಿ ಅತ್ಯಾರ, ಅದಕ್ಕೆ ಅವ್ವ ನೀನು ಹೊಟ್ಟಿಲದೀವ ಒಂದ್ 2 ದಿನ ನನಗೂ ಕರ್ಕೊಂಡು ಹೋಗ್ಕನಿ, ಅಲ್ಲಿ ಬ್ಯಾಸರ ಆಗತ್ತ ಜಗ್ಗ ಜಲಮ. ನಿಮ್ಮ ಅಪ್ಪನು ಬರೇ ಹೊರಗೆ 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 ಅಂತ ಹೋಗಿರ್ತಾನ, ನಾನು ಬೇಕೆ ಇದ್ದಿದ್ದಿದ್ದು ನನಗೂ ಜಗ್ಗ ಬ್ಯಾಸರ ಆಗೈತಿ, ಅದಕ್ಕೆ ಕರ್ಕೊಂಡು ಹೋಕ್ಕೇನವ ಅಂತೇಳಿ ಹೋದ್ಲ. ನಾನು ಅದಕ್ಕೆ ಏನು ಅನ್ಲಿಲ್ರಿ ಅತ್ಯಾರ. ಅಲ್ಲ ಆಗ್ಲಿ ಬಿಡ, ಮತ್ತೆ ಅಮ್ಮನ ಜೊತೆಗೆ ಮೊಮ್ಮಕ್ಳು ಇರ್ಬೇಕು, ಅದ್ರಾಗ ಏನೈತಿ, ಅಲ್ಲಿದ್ರೇನು ಇಲ್ಲಿದ್ರೇನು ಎರಡು ಅಮ್ಮನ ಮನಿನ ಹೋಗೋಲ್ಲಕ್ಕ, ನಮಗೆ ಇಲ್ಲಿ ಬ್ಯಾಸರ ಆಗತ್ತಲ್ಲ, ಅದಕ್ಕೆ ಕರ್ಕೊಂಬಾ ಅಂದೆ. ಹೇಳ್ತಂತವ್ರಿ ಅತ್ಯಾರ. ಅದು ಫ್ರಿಜ್ ಯಾಕ ಕೆಟ್ಟ ಬಿಟ್ಟತ್ ನೋಡವ, ಒಂದು ಹೊಸ ಫ್ರಿಜ್ ತರುನ್. ಬ್ಯಾಡ್ರಿ ಅತ್ಯಾರ, ಬ್ಯಾಡ್ರಿ. ಫ್ರಿಜ್ ನನ್ ಕೂಡ ಏನು ಸುಖ ಸುಖನೂ ಅಲ್ಲದು, ಕೆಟ್ಟ ಕೆಡವಲ್ತಾಕ ಹಾಳಾಗಿ ಹೋಗ್ಲಿ, ಸುಳ್ಳ ರೊಕ್ಕ ಯಾಕೆ ವೇಸ್ಟ್ ಮಾಡೋದ್ರಿ ಅತ್ಯಾರ. ಸೊಪ್ಪು ಕಾಯಿಪಲ್ಲೆ ಎಲ್ಲ ತಂಬ್ಲರ್ ಬಿ ಹೊಚ್ಚಿ ಇಟ್ರಾತದೇನು, ಇಷ್ಟಕ್ಕೂ ಒಂಚೂರು ಬಾಡಿದ್ರ ಏನಾಗೋದೈತಿ. ಬ್ಯಾಡ್ರಿ ಅತ್ಯಾರ, ನೀವು ಫ್ರಿಜ್ ಗಿಜ್ಜು ತರಕ್ ಹೋಗ್ಬೇಡ್ರಿ, ರೊಕ್ಕ ವೇಸ್ಟ್. ಹ್ಞೂ ಅಲ್ಲ, ಇದನ್ನ ಈಗಾಗಲೇ ಒಂದು 3-4 ಸಲ ರಿಪೇರಿ ಮಾಡ್ಸೈತಿ, ಅದಕ್ಕೆ ನಾ ಏನಂತೀನಿ, ಇದನ್ನ ಹಾಕೇ ಬಿಡೋಣಂತೀನಿ ನಾನು. ಏಟು ರೊಕ್ಕಕ್ಕೆ ತಗೋತಾರ ತಗೋ, ಅಲ್ಲಿ ರೊಕ್ಕ ಮ್ಯಾಗ ಒಟ್ಟು ರೊಕ್ಕ ಹಾಕ್ತಾರ ಅಂದೆ. ಏ ಬ್ಯಾಡ್ರಿ ಐತ್ರಿ, ಬ್ಯಾಡ ಬ್ಯಾಡ, ಈಗ ಸದ್ಯ ಏನು ಬ್ಯಾಡ, ಸುಮ್ಮನೆ ಬಿಡ್ರಿ. ಹ್ಞೂ ಆಗೋಲ್ ತಕ್ ಬಿಡವ. ಅತ್ತೀರ ಒಂಚೂರ ಇವ್ರ ಕಡೆ ಹೋಗಿ ಬರ್ತೀರೇನ್ರಿ, ಕಲ್ಲವಕ್ಕರ ಕಡೆ? ಜಂಪರ್ ಹೊಲ್ಯಾಕ ಕೊಟ್ಟಿದ್ದೆ, ಹೊಲಿಬೇಡ ಅಂತ ಹೇಳ್ಬೇಕಿತ್ತೀಗ. ಯಾಕ? ಪ್ರೆಗ್ನೆಂಟ್ ಇರೋದಕ್ಕಿಂತ ಮುಂಚೆ ಹುಡುಗನ ಹಡದ್ಮೇಲೆ ಕೊಟ್ಟೆ, ಕರೆಕ್ಟ್ ಆಗತ್ ಬಿಡ ಅಂತೇಳಿ. ಈಗ ನೋಡಿದ್ರೆ ಮತ್ತೆ ಪ್ರೆಗ್ನೆಂಟ್ ಆಗ್ಯಾನಲ್ರಿ ಅತ್ಯಾರ. ಈಗ ಇದು ಡೆಲಿವರಿ ಆತಂದ್ರೆ ಮತ್ತೆ ಮೈ ಬಿಡ್ತೇನೋ ಏನು ಮಾಡ್ತೇನೆ, ಹಾಲು ಕುಡ್ಸೋದೊಂದು ಇದು, ಅದಕ್ಕೆ ಮತ್ತೆ ಬೇಡ ಜಂಪರ್ ಮತ್ತೆ ಹೊಂದಾಣಿಕೆ ಆಗೋದಿಲ್ಲ, ಎತ್ತರಕ ಮಾಡಕ್ಕೆ ಮೈಗೆ ಬಿಗು ಹಾಕೊಂಡು ನಿಂತಂದ್ರೆ ಅರಿಬ್ಸ ಅಲ್ಲಾರ್ದ, ಅದಕ್ಕೆ ಬ್ಯಾಡ್ರಿ ಅತ್ಯಾರ. ಒಂಚೂರು ಬರ್ತೀರನ ಹೇಳ್ಯಾರ ಬರೋನಿಲ್ಲ, ನೀವರ ಹೇಳಿ ಬರ್ರಿ, ಈಗ ಸದ್ಯ ಹೊಲಿಬೇಡ ಅಂತೇಳಿ. ಅಯ್ಯೋ ಅಯ್ಯೋ ಹುಡುಗಿ, ಎಂದ್ ಕೊಟ್ಟಿದ್ದಿ? ಅಯ್ಯೋ ಅತ್ಯಾರ, ಕೊಟ್ಟ ಬಾದನಾತು. ಇನ್ನೂ ಇದು ಈ ಹೊಟ್ಟೆಲ್ ನಿಂತಿದ್ದೆ ಅಷ್ಟು ಒಂದು ಐದ್ರಾಗ ಐತಿ ಈಗ. ಐದ್ರಾಗ ಅಂದ್ರೆ ಅದಕ್ಕೆ ಮುಂಚೆ ಕೊಟ್ಟಿದ್ರಿ ಅತ್ಯಾರ, ಅವರು ಹೊಲ್ದಾಗ ಕೊಟ್ಟಿಲ್ಲ ಒಟ್ಟ. ಕೇಳಿ ಕೇಳಿ ನನಗೆ ಸಾಕಾಗಿ ಹೋತು. ಹೊಳ್ಳಿ ಹೊಟ್ಟೆಲ್ ನಿಂತಿದ್ದು ನಾನು ಆ ಕಡೆ ಹೋಗಿಲ್ಲ, ಅವ್ರು ಈ ಕಡೆ ಬಂದಿಲ್ಲ. ಏನು ಹೊಲ್ದಾರ ಬಿಟ್ಟಾರ ಅದು ಗೊತ್ತಿಲ್ಲ, ಕೇಳ್ಯಾರ ಕೇಳ್ಬೇಕಾಗೈತ್ರಿ ಅತ್ಯಾರ. ಅಯ್ಯೋ ಅಯ್ಯೋ, ಆಕಿ ನೋಡ ಊರ್ ಹಡಿ ಬಿಟ್ಟು ಏನು ಜಂಪರ್ ಗಿಂಪರ್ ಅರ್ಬಿ ಕಳದ್ಲ, ಏನು ಮಾಡಿದ್ಲ, ಏನು ಬೇರೆ ಯಾರ್ಯಾರ ಹೊಲ್ದು ಇಲ್ದು ಕೊಟ್ಲ ಅದನ್ನ. 5 ತಿಂಗಳಾದ್ರೂ ಸುದ್ದಿಲ್ಲ ಅಂದ್ರೆ ಇದು ಏನು ಅರ್ಥ? ಕೇಳ್ತಂತಡಿ, ಈಗ ಸದ್ಯ ಹೊಲಿ ಬೇಡವಾ, ನನ್ನ ಸೊಸೆ ಹಡಿಯಕ್ಕೆದಾಳ ಅಂತ ಹೇಳಿ ಬರ್ತಂತಡಿ. ಹ್ಞೂ ರೀ ಅತ್ಯಾರ, ಹೋಗಿ ಬರ್ರಿ ಹಂಗಾರ. ಅಮ್ಮ, ನಿಮ್ಗೆ ಚಾ ಬೇಕಾ? ಚಾ ಬ್ಯಾಡಾಗಿತ್ತು. ಕುಡೀರಿ ಮರ. ಬೆಳಗ್ಗೆ ನಾಷ್ಟಾದೊತ್ತಿಗೆ ಮಾಡಿದ್ನಲ್ಲ, ಒಂದು ಹೊಟ್ಟೆ ಉಳಿದು ಬಿಟ್ಟದ ಚಾ. ಕೆಡ್ತತಿ ನನ್ನ ಜೀವ ಚೊರ್ರ ಅಂತತಿ ಮೊಸರು ಗಿಡಕ್ಕೆ. ಅದಕ್ಕೆ ನೀವು ಹ್ಞೂ ಅಂದ್ರೆ ಗಡ ಗಡ ಬಿಸಿ ಮಾಡ್ಕೊಂಬಂದು ನಾನು ಕೊಟ್ಬಿಡ್ತೇನೆ.